ಎಲ್ರಿಗೂ ನಮಸ್ಕಾರ. ಸೊ ಇದುವೇ ನಮ್ಮ male mahadeshwara betta ಮುಖ್ಯ ರಸ್ತೆ. ಸೊ ಈ ಒಂದು ಮುಖ್ಯ ರಸ್ತೆನಲ್ಲಿ ತಾವು ವೀಕ್ಷಣೆ ಮಾಡಬಹುದು, ಗುಡ್ಡೆ ಕುಸಿತ, ಗುಡ್ಡೆ ಕುಸಿತ ಆಗಿದೆ. ಸೊ ಮಳೆ ಸತತವಾಗಿ 4 ದಿನದಿಂದ ನೋಡಿ, ಇದೇ ಥರ 4 ದಿನ ಅಲ್ಲ, ಸುಮಾರು ಒಂದು 10-15 ದಿನ ಆಯಿತು. ಏನಪ್ಪ ಅಂದರೆ ಅದು ಒಂದು ಹೋಗಿ ಹೋಗಿ ನೀವು ಕಂಟಿನ್ಯೂ ಹಿಡಿದು 3 ದಿನ ಆಗಿದೆ ಅಂತ ಹೇಳ್ಬಹುದು. ಸೊ ಅಮಾವಾಸ್ಯೆ ದಿವಸ ದಿನಾಂಕ 30 ಮತ್ತು 1/12, 30/11 ನೋಡಿ, ಈ ಸಂದರ್ಭದಲ್ಲಿ 2024 ಈ ಸಂದರ್ಭದಲ್ಲಿ ನೋಡಿ ಈ ರೀತಿ ಗುಡ್ಡೆ ಕುಸಿತ ಆಗಿದೆ. ಸೊ ಅಮಾವಾಸ್ಯೆ ಸಂದರ್ಭದಲ್ಲಿ ಏನು ಲಕ್ಷಾಂತರ ಜನ ಪ್ರವಾಸಿಗರು ಆಗಮಿಸುವುದರೊಂದಿಗೆ ಸೊ ಈ ಒಂದು ರಸ್ತೆನಲ್ಲಿ ಬಿದಿರು ಬಿದ್ದ ಪರಿಣಾಮ ರಸ್ತೆ ಸಂಚಾರಕ್ಕೆ ಅಡಚಣೆ ಆಗಿದೆ. ಹಾಗೆ ಜೊತೆಯಲ್ಲಿ ಈ ರೀತಿ ಗುಡ್ಡೆ ಕುಸಿತಗಳು ಸಹ ಆಗಿದೆ. ಸೊ male mahadeshwara betta ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದಂಥ ಪ್ರವಾಸಿಗರು ದಯವಿಟ್ಟು ನೋಡ್ಕೊಂಡ್ ಬನ್ನಿ, ಹುಷಾರಾಗಿ ಬನ್ನಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀವಿ. ಜೋಪಾನ ಕಣ್ರಪ್ಪ, ಅಷ್ಟೇ, ಇನ್ನೇನಿಲ್ಲ. ಯಾವುದೋ ಒಂದು ಫೋನ್ ಕಾಲ್ ಬಂತು. ಹೊಡ್ದಾತಗೆ, ಹೊಡ್ದಾತಗೆ. ಹಂಗೆಲ್ಲ ಮಾಡ್ಬೇಕಣ್ಣ ನೀನು, ಸರಿ, ಸೂಪರ್ ಆಳು. ಗೆಳೆಯರೆ, ಈ ರೀತಿ ಗುಡ್ಡೆ ಕುಸಿತಗಳಾಗುತ್ತೆ, ದಯವಿಟ್ಟು ನೋಡ್ಕೊ ಬರ್ರಪ್ಪ, ಜೋಪಾನ ಬರ್ರಪ್ಪ. ಏನಾರು ಅನಾಹುತ ಆದ್ರೆ ಏನು ಮಾಡೋಕ್ಕಾಗಲ್ಲ ಕಣ್ರಪ್ಪ. ಹಾಂ, ಸೊ ಈ ರೀತಿ ಬಿದಿರುಗಳು, ರಸ್ತೆ ಉದ್ದಕ್ಕೂ ಬಿದಿರುಗಳು. ಸೊ ನೋಡಿ, ನಾನು ಇದ್ರಲ್ಲಿ ಏನು ಗೊತ್ತಾ ವಿಶೇಷ, ಬರ್ತಕ್ಕಂಥ ವಾಹನಗಳು ನಿಧಾನಕ್ಕೆ ಬನ್ನಿ ಅಂತ ಯಾಕೆ ಕೇಳ್ತೀನಿ ಅಂದರೆ, ಸೊ ಈ ರೀತಿ ಗುಡ್ಡೆ ಕುಸಿತಗಳಾದಾಗ ರಸ್ತೆಗಳಲ್ಲಿ ವಾಹನಗಳು ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತದೆ. ಆದ್ದರಿಂದ ನಿಧಾನಕ್ಕೆ ಬನ್ನಿ ಅಂತ ಹೇಳೋದು. ನೋಡ್ಕೊಂಬಂದ್ರೆ ನೀವು ಮುಂದೆ ಆಗ್ತಕ್ಕಂಥ ಅನಾಹುತ ಅಪಘಾತಗಳನ್ನು ತಡೀಬಹುದು. ಈ ಒಂದು ನಿಟ್ಟಿನಲ್ಲಿ ಈ ಮಾಹಿತಿ ನೀಡಿರ್ತೀನಿ. ಹಾಂ, ಓಕೆ. ನನ್ನ ಬೈಕ್ ಒಂದು ಕಮೆಂಟ್ ಹಾಕೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂದರೆ ನೀವೊಂದಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಹಾಕಿ ನನ್ನನ್ನು ಬೈದರೆ ಅದು ವ್ಯೂಸ್ ಬರ್ತದೆ ಕಣ್ರಿ, ಸಿಕ್ಕಾಪಟ್ಟೆ ವ್ಯೂಸ್ ಬರ್ತದೆ. ಸೊ ಈ ಮರ ಸಹ ಬಿದ್ದಿತ್ತು, ಸೊ ಅದನ್ನು ತೆರವುಗೊಳಿಸಿದ್ದಾರೆ. ಸೊ ಇದೇ male mahadeshwara betta ಮುಖ್ಯ ರಸ್ತೆಯಲ್ಲಿ ಈ ರೀತಿ ಆಯ್ತಾ ಇರ್ತವೆ. ಸ್ವಲ್ಪ ಜೋಪಾನ ಅಷ್ಟೇ. ಹಾಂ, ಮಳೆ ಸಂದರ್ಭ ಅಲ್ವೇ, ಇದರ ಗುಡ್ಡೆ ಕುಸಿತಗಳು ಆಗುತ್ತೆ, ಅದು ಸರ್ವಸಾಮಾನ್ಯ, ಎಲ್ಲ ಕಡೆನೂ ಆಗುತ್ತೆ, ಇಲ್ಲೇ ಅಂತಲ್ಲ, ಪ್ರತಿಯೊಂದು ಕಡೆನೂ ಆಗುತ್ತೆ. ಸೊ ಮರ ಬಿದ್ದಿದ್ದು ಸೈಡ್ಗೆ ಎಳೆದಿದ್ದಾರೆ, ಗುಡ್ಡೆ ಕುಸಿತ ಆಗುತ್ತೆ. ಜೋಪಾನ ಕಣ್ರಪ್ಪ ಅಷ್ಟೇ. ಬ್ಯಾಡ್ ಕಮೆಂಟ್ಸ್ ಹಾಕೋರಿಗೆ ಹೃದಯಪೂರ್ವಕ ಸ್ವಾಗತ. ಬೈಕೊಂಡು ಕಮೆಂಟ್ ಹಾಕಿ. ಧನ್ಯವಾದಗಳು.